ಶನಿಯು ಮಕರ ರಾಶಿಯಲ್ಲಿರುವಾಗ ಈ ಫಲ ಫಲಗಳನ್ನು ನೀಡುತ್ತಾನೆ. ಪರಸ್ತ್ರೀಯರು ಅಂದರೆ ಸ್ತ್ರೀಯರು ಇವನಿಗೆ ಸುಲಭವಾಗಿ ವಶವಾಗು ವಾಗುತ್ತಾರೆ. ಅನ್ಯರ ಸಂಪತ್ತು ಇವುಗಳನ್ನು ಭೋಗಿಸುವಾತನು, ದೃಷ್ಟಿ ಮಾಂದ್ಯವಿರುವಾತನು, ಮನೆ ಮಾರು ಮಠ ವಸ್ತು ವಸ್ತ್ರಾದಿ ವೈಭವವುಳ್ಳವನು. ತನ್ನ ಸುಖ ಭೋಗಕ್ಕಾಗಿ ಹೇರಳ ಖರ್ಚು ಮಾಡಿ ವೈಭವಯುತವಾಗಿ ಬಾಳುವಂಥವನಾಗುತ್ತಾನೆ. ಪಟ್ಟಣ, ನಗರಸಭೆ, ಗ್ರಾಮ ಸೈನ್ಯ ಇವುಗಳ ಪ್ರಧಾನ ನಾಯಕನಾಗುತ್ತಾನೆ. ಮಕರ ರಾಶಿಯು ತನಗೆ ತನ್ನ ಸ್ವಂತ ಮನೆಯಾದುದರಿಂದ ಈ ರೀತಿ ವೈಭವಯುತವಾದ ಜೀವನಕ್ಕೆ ಯಾವ ಅನುಕೂಲಗಳು ಬೇಕಾಗುತ್ತವೋ ಆ ಅನುಕೂಲಗಳನ್ನೆಲ್ಲ ಶನಿಯು ಕೊಡಲು ಶಕ್ತನಾಗುತ್ತಾನೆ. ಇದು ಜಾತಕ ಫಲ ಸಾರೋದ್ಧಾರ ಎಂಬ ಗ್ರಂಥದಿಂದ ಆಯ್ದ ಮಾಹಿತಿಯೂ ಆಗಿರುತ್ತದೆ.